ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ H M Gowda. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿರೋರ್ಗೆಲ್ರಿಗೂ ಕೂಡ thank you ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆಫೀಸಿಗೆ ಹೋಗಬೇಕು, ಸೊ ರೆಡಿ ಆಗಿದ್ದೀನಿ. ಇವತ್ತಿನ ಕಾಸ್ಟ್ಯೂಮ್, ಇವತ್ತು ತುಂಬ ದಿನ ಆದಮೇಲೆ ನಾನು ಜೀನ್ಸ್ ಹಾಕಿಲ್ಲ, ನಾನು ನಾರ್ಮಲ್ಲಾಗಿ ಪ್ಯಾಂಟು ಶರ್ಟ್ ಹಾಕಿದ್ದೀನಿ. ನಾರ್ಮಲಿ ಇತ್ತೀಚೆಗೆ ಯಾಕೋ ನಾನು ಬರೀ ಡ್ರೆಸ್ನೇ ವೇರ್ ಮಾಡ್ತಾ ಇದ್ದೆ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನಂತ ಅಂದರೆ, ಪವಿ ಜೊತೆ ಮಾತಾಡಿ ಆಲ್ಮೋಸ್ಟ್ ಒನ್ ವೀಕ್ ಆಗಿದೆ. ಏಯ್ ಬಡ್ಕೋಬೇಡ ಶಾ. ಹ್ಞೂ ಒನ್ ವೀಕಿಂದ ನಾನು ಮಾತಾಡಿಲ್ಲ. ಹೋಗ್ತಾ ಹೋಗ್ತಾ ಹೇಳ್ತೀನಿ ಯಾಕೆ ಏನು ಎತ್ತ ಅಂತ ನಾ, ಓಕೆನಾ? ಸೊ ಇವತ್ತು ಆಫೀಸ್ ಮುಗಿಸ್ಕೊಂಡು ಅವ್ರ ಆಫೀಸ್ ಹತ್ರ ಹೋಗಿ ಸರ್ಪ್ರೈಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ವ್ಲಾಗ್ಗೋಸ್ಕರ ಮಾಡ್ತಾ ಇಲ್ಲ, ಅವಾಗವಾಗ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಹೆಂಗಿದ್ರು ಮಾಡಿ ಹೋಗ್ತಿದ್ದೀನಲ್ಲ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೂ ನಾನು ತಿಂಡಿ ಮಾಡಿಲ್ಲ, ಟೈಮ್ ಆಗಿಬಿಡ್ತು. ತಿಂಡಿ ತಿಂದು ಆಫೀಸಿಗೆ ಹೋಗೋಣ. ನನಗೆ ಏನು ಅನ್ನಿಸ್ತು ಅಂದರೆ, ನನಗೆ ಈ ಲಿಪ್ ಶೇಡ್ ನನಗೆ ಮ್ಯಾಚ್ ಆಗಲ್ಲ. ಲೈಕ್ ನಾನು ಯಾವಾಗಲೂ ಈ ನ್ಯೂಡಾಗಿ, ಲೈಕ್ ಮೆರೂನಲ್ಲಿ ನ್ಯೂಡ್ ಬರುತ್ತೆ ಗೊತ್ತಾ, ಈ ಸ್ಕಿನ್ ಟೈಪ್ ಆ ಥರ. ಲೈಕ್ ಹೆಂಗೆ ಹೇಳಲಿ, ನನಗೆ ಗೊತ್ತಾಗ್ತಾ ಇಲ್ಲ ಹೆಂಗೆ ಹೇಳಬೇಕು ಅಂತ. ನಾನು ಬೇರೆ ವೀಡಿಯೋಸಲ್ಲಿ ನೋಡಿರ್ತೀರ ನೀವು. ಬಟ್ ಈ ಶೇಡ್ ನಾನು ಹಾಕಿರೋದಕ್ಕೆ ನನಗೇನೋ ಒಂಥರ ಏನೋ ಒಂಥರ ವಿಚಿತ್ರವಾಗಿ ಕಾಣಿಸ್ತಾ ಇದ್ದೀನಲ್ಲ ಅಂತ ಅನ್ಕೋತಾ ಇದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ನೋ ತಿಂಡಿ, ಡೈರೆಕ್ಟ್ ಅನ್ನ ಸಾಂಬಾರು ತಿಂದು ಹೋಗಬೇಕು. ಪಾ ನಾಳೆ ರಜಾ, ಅದೇ ಖುಷಿ, ಅದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಾಂದಿದ್ರೆ ಇವತ್ತು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ನೋಡೋಣ, ತಿನ್ನೋಣ. ಬೇಸಿಕಲಿ ಎಷ್ಟೇ ರೆಡಿ ಆದ್ರೂ ನಾನು ಹೀಗೆ ಹೋಗಬೇಕು, ಇಲ್ಲ ಅಂದರೆ ಫುಲ್ಲು ಎಲ್ಲಾದರೂ ಆಯ್ಕೊಂಡು ಬಿದ್ದುಬಿಡ್ತೀನಿ. ಆರು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀನಿ, ಅದೆಷ್ಟು ಸಲ ಬಿದ್ದಿದ್ದೀನೋ ನನಗೆ ಗೊತ್ತಿಲ್ಲ, ಕೈ ಕಾಲು ಎಷ್ಟು ಸಲ ಮುರ್ಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ. ಸೊ ಹೆಲ್ಮೆಟ್ ಹಾಕೋಬೇಕು ಆ್ಯಂಡ್ ಗ್ಲೌಸ್ ಹಾಕೋಬೇಕು, ಸ್ಲಿಪ್ಪರ್ ಹಾಕೋಬೇಕು. It's done, ಹೋಗೋದಷ್ಟೇ. ಬಾಯ್. ವರ್ಕ್ ಕಂಪ್ಲೀಟ್ ಆಯಿತು. I think ಈಗ ಐದು ಗಂಟೆ ಆಗಿದೆ. ಸೊ ನಾನು ಇವಾಗ ಇಲ್ಲಿಂದ ಹೋಗಬೇಕು. ಸೊ ಮೊದಲು ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಫುಲ್ ಹಿಂಗೆಲ್ಲ ಮೆಸ್ಸಿ ಆಗಿದೆ. ಕಂಪ್ಲೀಟಾಗಿ ಪ್ಯಾಕ್ ಮಾಡಿಕೊಂಡು ಹೊರಡ್ತೀನಿ.
ಫೈನಲಿ ಹೊರಟೆ. ಎಂತಕ್ಕೆ ಒಂದು ವೀಕಿಂದ ಮಾತಾಡಿಲ್ಲ ಅಂತಂದರೆ ಯಾವಾಗಲೂ ನೆಗ್ಲೆಕ್ಟ್ ಮಾಡ್ತಾ ಇರ್ತಾಳೆ ನನ್ನ, ಅದಕ್ಕೆ ಬುದ್ಧಿ ಕಲ್ಸೋಣ ಅಂತ ಫೈನಲಿ ಬಂದಿದ್ದೀನಿ. ಟೈಮು ಮುಕ್ಕಾಲು ಅವರ್ ಆಗಿಬಿಡ್ತು, ಫುಲ್ ಟ್ರಾಫಿಕ್ ಇತ್ತು. Don't know ಇವಾಗ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಏನು ನೋಡೋಣ, ಹೋಗೋಣ. ಈ ಸಲ ನಾನೇನು ಕೈಯಲ್ಲಿ ಪ್ಯಾಕೆಟ್ ಇಟ್ಕೊಂಡು ಹೋಗಲಿಲ್ಲ, ತಿಂಡಿ ಗಿಂಡಿ ಅಂತ ಸುಮ್ಮನೆ ಹಾಗೆ ಹೋದೆ. ಲೈಕ್ ಅವಳು ವರ್ಕಲ್ಲಿ ಬ್ಯುಸಿ ಇದ್ಲು. ನಿಜ ಹೇಳಬೇಕು ಅಂದರೆ ಬ್ಯುಸಿ ಇರ್ತಾಳೆ, ಬಟ್ ನನಗೇನಂದರೆ ಬ್ಯುಸಿ ಇದ್ದರೂ ಕೂಡ ನಮ್ಮನ್ನ ಬಗ್ಗೆ ಕೇರ್ ಮಾಡಬೇಕು ಅನ್ನೋದು ನನ್ನ ಇದು. ಸೊ ನಾವು ಯಾರಿಂದನೂ ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು, ಬಟ್ ಸ್ಟಿಲ್ ನಾನು ಇವಳಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ, ನನಗೆ ಕಾಲ್ ಮಾಡಬೇಕು, ಮಾತಾಡಬೇಕು ಅಂತ. ಅದೊಂದು ಬಾಂಡಿಂಗ್ ಅಷ್ಟೇ. ಆ್ಯಂಡ್ ಇವಾಗಿನ ಜನ್ರೇಷನಲ್ಲಿ ಹುಡುಗಿರು ಹುಡುಗಿರ್ ಫ್ರೆಂಡ್ಸಲ್ಲಿ ಹೀಗೋ ಸೆಲ್ಫಿಶ್ ಆ್ಯಟಿಟ್ಯೂಡ್ ಇನ್ನೊಂದು ಮತ್ತೊಂದು, ಅವ್ರಿಗಿನ್ನ ನಾವು ಮುಂದೆ ಇರಬೇಕು, ಎತ್ತರದಲ್ಲಿರಬೇಕು, ಆ ರೀತಿ ಇರುತ್ತೆ.
Hard work.
ಬಟ್ ನಮ್ಮಿಬ್ಬರ ವಿಷಯದಲ್ಲಿ ಅದಿಲ್ಲ. ಸೊ ಅವಳು ಇನ್ನೂ ನೋಡಿಲ್ಲ, ನೋಡಿದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ.
ಯಾಕೆ ಬಂದೆ ನೀನು?
ಆಯಿತು ಆಯಿತು ಬಿಡೆ, ಆಯಿತು ಬಿಡೆ, ನೀನು ಕೆಲಸ ಮಾಡ್ತೀಯ ಬಿಡೆ.
G S T payable ನೋಡಿ, ಇಷ್ಟೇ ಬ್ಯಾಲೆನ್ಸ್ ಇಷ್ಟೇ ಬ್ಯಾಲೆನ್ಸ್ ನನಗೆ ಗೊತ್ತಿಲ್ಲ ಇದು ಯಾಕಿದೆ ನನಗೆ.
ಅಪರೂಪಕ್ಕೆ ಸೀರಿಯಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟ.
ನಾವು ಇವಾಗ ಹೊರಡ್ಬೇಕಲ್ವಾ, ಇವಳು ಸಡನ್ ಆಗಿ ಬಂದ್ಬಿಡಲ್ಲ.
ಸೊ ಲೇಟ್ ಆಗುತ್ತಾ ಈಗ?
ಏ ಮೇ ಬಿ ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ಲು ಅನಿಸುತ್ತೆ. ನಾನು ಬಂದ್ಬಿಟ್ನಲ್ಲ, ಸೊ ಅದಕ್ಕೆ ಹುರ್ಕೋತವಳೆ ಇವಾಗ, ಏ
ಯಾವ ಇವಳು ಅಂತ
ನಿಜ.
ಬೇ ಬಂದ್ಬಿಟ್ಟವಳೆ ಅಂತ.
ಇಲ್ಲ ಕಣೆ, ನೀನು ಬಂದ್ರೆ ಇವಾಗ ನೀನೇ ಕೊಡಿಸ್ತೀಯಲ್ವಾ, ಸೊ ನನಗೇನು ಪ್ರಾಬ್ಲಮ್ ಇಲ್ಲ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ. ನನಗೆ ಇವ್ರ ಆಫೀಸ್ ಹತ್ರ ಹೋಗೋದಕ್ಕೆ ಬೇಜಾರಿಲ್ಲ, ಬಟ್ ಆದರೆ ತುಂಬ ಟ್ರಾಫಿಕ್ ಇರುತ್ತೆ ಯಾವಾಗ್ಲೂ. ಅದು ನನಗೆ ತುಂಬ ಇರಿಟೇಟ್ ಮಾಡುತ್ತೆ. ನಾರ್ಮಲಾಗಿ ಮನೆಗೆ ಹೋಗೋದು ಬರೋದ್ರಲ್ಲೇ ಆ ಟ್ರಾಫಿಕ್ನೇ ತಡ್ಕೊಳಕ್ಕಾಗಲ್ಲ, ಇನ್ನು ಇವ್ರ ರೋಡಂತೂ ಕೇಳೋಂಗೆ ಇಲ್ಲ. ಹಂಗೋ ಹಿಂಗೋ ಒದ್ದಾಡಿಕೊಂಡು ನಾಗರಬಾವಿಗೆ ಬಂದ್ವಿ ಚಂದ್ರ ಲೇಔಟ್ ಹತ್ರ. ಸೊ ಇಲ್ಲಿ ಬಂದು ಯಾವುದೋ ಒಂದು ರೆಸ್ಟೋರೆಂಟೋ ಏನಂತಾರೆ ಕೆಫೆ ಓಪನ್ ಆಗಿತ್ತು. ಸೊ ಅಲ್ಲೋಗಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಆಲ್ಮೋಸ್ಟ್ ಒಂದೂವರೆ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. More than one and half hour ನಾವು ಡ್ರೈವಿಂಗಲ್ಲೇ ಕಳೆದ್ಬಿಟ್ಟಿದ್ದೀವಿ. ಬೇಡ. ಹ್ಞೂ ಮಿಂಟು
ಏ ಮಿಂಟ್ ಅಂದ್ರೆ ಏನು? ಪುದೀನ
ಹ್ಞೂ ನಂಗೆ ಗೊತ್ತು, ನಂಗೂ ಅದು ಗೊತ್ತಿಲ್ವ ನನಗೆ.
ಫ್ಲೇವರ್ ನೋಡ್ಕೊಂಡು ನಾನು ತಂದು ಕೊಡ್ತೀನಿ, ಆಮೇಲೆ ಮಾಡ್ಕೊಡ್ತೀನಿ.
ನನಗೆ ಐಸ್ ಕ್ಯೂಬ್ ಹಾಕ್ಬಾರ್ದಾಗಿತ್ತು.
ಹಾಂ, ನಂಗೆ ನಾಚಿಕೆ ಬರುತ್ತೆ ಕಣೆ ಕ್ಯಾಮ್ರಾ
ನೀನು ನೋಡ್ಬಿಡ.
ಇರು. ನಾನು ಹೆಂಗೆ
ಎಲ್ಲ ತಿಂದು ತೇಗಿ ಅವಳನ್ನು ಬಿಟ್ಟು ನಾನು ಹಾಗೆ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ನಾನು ಬರೋ ಅಷ್ಟರಲ್ಲಿ I think ಒಂಬತ್ತೂವರೆ ಮೇಲೆ ಆಗಿತ್ತು ಅಂತ ಅಂದ್ಕೊತೀನಿ. ಸೊ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮ ಬಂದಿದ್ದರು. ಅವ್ನು ಲೇಟಾಗಿ ಬಂದ್ನಲ್ಲ ಅಂತ ಅಂದ್ಬಿಟ್ಟು ಎಗರಾಡ್ತಾ ಇದ್ದ. ನೈಟ್ ಹೆಂಗಿದ್ರು ಅಡುಗೆ ಮಾಡಿದರು, ನಾನು ತಿನ್ನಲಿಲ್ಲ. ಸೊ ಮಲ್ಕೊಂಡ್ವಿ. ಬೆಳಿಗ್ಗೆದು ಇದು ಕ್ಲಿಪ್ಸ್ ತೆಗಿ.
ನಿಜ ಕಣೋ, ಮಲಗಿದ್ದೆದ್ಮೇಲೆನೆ ಚೆನ್ನಾಗಿ ಕಾಣಿಸೋದು ಗೊತ್ತಾ ನಿಂಗೆ?
Cheers, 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 cheers. ಅದಕ್ಕೆ ಹೇಳಿದ್ರು ಚಿಯರ್ಸ್ ಅಂತ.
ನೋಡಿ ನೋಡಿದರು green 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 green. ಏನು ಸಖತ್ತಾಗೈತೆ ಅಲ್ಲ ನಮ್ಮ ಮನೆಯಿಂದ ಈಚೆ.
ಅಲ್ಲೇ ಒಣಗಿರೋ ಗಿಡ ಐತೆ, ಗ್ರೀನ್.
ಲೋ, ಒಣಗೋಗಿರೋ ಗಿಡ ಇದ್ರೂ ಗಿಡಗಳಿದೆ ತಾನೇ. ನೀ ಇವಾಗ ಅಡಕೆ ಮರ ಒಣಗೋಗೈತಾ? ಆ ಏನು ಸಖತ್ತಾಗಿ ಕಾಣಿಸ್ತೈತೆ ನೋಡು, ತೆಂಗು ನೋಡಿ ಏನು ಸಖತ್ತಾಗಿ ಕಾಣಿಸ್ತೈತೆ.
ಏನ್ ಬೇಕು ತಗೋ, ಪಿನ್ನು ಪಿನ್ ಹಾಕ್ತೀನಿ.
ಅಪ್ಪ, ನಮ್ಮ ಮನೆಗಳಲ್ಲಿ ಸಂಡೇನು ಇಷ್ಟು ಬೇಗ ಎದ್ದು ಅಡುಗೆ ಮಾಡ್ತಾರೆ. ನಿಮ್ಮ ಮನೇಲೂ ಹಿಂಗೇನಾ ಹೇಳಿ, ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ನಾಯಿನ ಈಚೆ ಎತ್ತು ಕರ್ಕೊಂಡೋಗೋದೇ ಒಂದು ದೊಡ್ಡ ರಿಸ್ಕ್ ಕೆಲಸ. ನೋಡಿ, ಒಯ್ತಾನೆ ಇಲ್ಲ ಗೈಸ್.
ಹ್ಞೂ, ಪಕ್ಕದಲ್ಲಿರೋ ನಾಯಿನ ಕೆಲಸ ಮಾಡೋದನ್ನ ಮಾಡಲ್ಲ, ಏನು ಮಾಡಮ್ಮ?
ನೀನೇ ಮಾಡ್ತಾ ಇದ್ದೆ ಯಾವಾಗಲೂ ಕೆಲಸನಾ?
ವಿಡಿಯೋ ಆಫ್ ಮಾಡ್ಬಿಟ್ಟು ಮಾತಾಡತ್ತಾಗದ್ರೆ.
ಯಾಕೆ ಏಂತಕ್ಕೆ ನಿನಗೆ ದಮ್ಮಿದ್ರೆ ಮಾತಾಡಿ? ಏನು ಕೆಲಸ ಮಾಡ್ತಾ ಇದ್ದೆ ನೀನು ಮನೇಲಿ?
ಗಂಡಸು ಕಣೆ, ಗಂಡಸು.
ಗಂಡ್ಸಾದ್ರೆ ಕೆಲಸ ಮಾಡ್ಬಾರ್ದಾ?
ಓಕೆ, ಎದ್.
ಕೂತ್ಕೊಂಡು ತಿನ್ಬೇಕಾ?
ಸ್ಯಾಟರ್ಡೇನೂ ವ್ಲಾಗ್ ಎಂಡ್ ಮಾಡಿಲ್ಲ, ಇವನ್ ಆಲ್ಸೋ ಸಂಡೇ ಮಾರ್ನಿಂಗ್ ಕೂಡ ವ್ಲಾಗ್ ಎಂಡ್ ಮಾಡಿಲ್ಲ. ಜಾಸ್ತಿ ಕ್ಲಿಪ್ಸು ಕೂಡ ತಗೊಳ್ಳೋದಕ್ಕಾಗಲಿಲ್ಲ. ನಾನು ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿ ಇದ್ದೆ, ಈಚೆ ಹೋಗಿದ್ದೆ, ಆ ವ್ಲಾಗ್ನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮಂಡೇ ವ್ಲಾಗ್ ಎಂಡ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನೀವು ಯಾರ ಜೊತೆನಾದರೂ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಿಕೊಂಡು ಮುನ್ಸ್ಕೊಂಡಿದ್ರೆ ಈ ರೀತಿ ಸರ್ಪ್ರೈಸ್ ಮಾಡ್ತಾಯಿರಿ. ಸರ್ಪ್ರೈಸಾಗಿ ವಿಸಿಟ್ ಮಾಡೋದು, ಏನಾದರೂ ತೊಗೊಂಡೋಗೋದು, ಅದು ದೊಡ್ಡ ದೊಡ್ಡ ವಿಷಯದಲ್ಲೇ ದೊಡ್ಡದಾಗೆ ಸರ್ಪ್ರೈಸ್ ಮಾಡಬೇಕು ಅಂತೇನಿಲ್ಲ. ಸಣ್ಣ ಪುಟ್ಟ ವಿಷಯದಲ್ಲೂ ಕೂಡ ನಾವು ಖುಷಿನ ಕಂಡುಕೋಬೋದು. ಇದು ನನ್ನ ಪಾಲಿಸಿ. ಸೊ ಬಾಯ್ ಹೇಳ್ತಾ ಇದ್ದೀನಿ, ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ ಬೇಗನೆ. ಬಾಯ್.